तं ತೃತೀಯಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಷಷ್ಠಮಂ ವಿಘ್ನರಾಜೇಂದ್ರಂ ಭ್ರೂಣವರ್ಣಂ ತದಾಪ್ತಮಂ ನಾದಚೈತಾನಿ ನಮಾನಿ ತ್ರಿಸಂಶಯರ್ಪಟೇ ನರಃ. ಲಗ್ನ ವಿಘ್ನ ಭಯಂ ತತ್ವ ಸರ್ವಸಿದ್ಧಿಕರೋ ಪ್ರಭೋ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಜಾಯೇ ಸರ್ವವಿಘ್ನೋಪಶಾಂತಯೇ, ಸರ್ವವಿಘ್ನೋಪಶಾಂತಯೇ. ಸಾಂಬದೇ ನಮಃ. ಪಾರ್ವತಿ ಶಿವ ಮಹಾದೇವ ಅಂಬಾ ಭವಾನಿಯೇ ಜೈ, ರಾಜರಾಜೇಶ್ವರ ಮಾತಾ ಕಿ ಜೈ. ಆ ಸುರರು ಹಾರೈಸಲ್ಕೆ ಪೃಥ್ವಿಯ ಹೊರೆಯು ಅದು ತೀರಲ್ಕೆ ರಣದಳಿ ತೆರೆದಳೈ ಮಹಾಲಕ್ಷಿತ ಮಹಿಷಾಸುರೇಶ್ವರನ. ಉಸರಲೇನೈ ರಕ್ಕಸರ ಬಲ ನಸಿದ ತಾರುಣ ರಂಗದಲ್ಲಿ ಜೀವಸಗಿಂದವರೆಲ್ಲ ಶಾಂಭವಿಯು ಶಸ್ತ್ರಘಾತದಲ್ಲಿ ಕಸಮಳವು ನೆಣವಸೆಯ ಮಜ್ಜೆಯು ವಸರಕುತದೆ ನದಿಗಳರಿದವು ದಶೆ ದಶೆಗೆ ಓಡಿತ್ತು ಪರಬಲ ದೇವಿಯು ಪಟಳಕೆ. ನೋಡಿದನು ಮಹಿಷಾಸುರನು ಬಲಕೇಡ ಶಿಕ್ಷುರ ಮಹಾಬಿಡರು ರೂಢಿ ಗೊರಗಲು ಕಂಡ ಕಾಲ್ ಭೈರವನ ತೆರನಂತೆ ತೀಡಿದನು ಬಾಲವನ ಒಡೆದನು ಆಡಲೇ ಭೂಮಿಂಗೆ ಸಾಗರ ಕೂಡಿದವು ಮುಚ್ಚಿದವು ಧ್ರುವ ಮಂಡಲಕ ಕೇಳಂದ.
ಪುರದ ಪೆಟ್ಟಿಗೆಯ ಭೂಮಿ ಬಿಚ್ಚಿತು. ಅರರೆ ಶೃಂಗಾರದಾತರಿಕೆ ಧರೆ ಹಿರಿಯ ಮೇಲಕ್ಕೆ ಎತ್ತಿದದು ಚಿಡಿ ಚಾಪಿಯಿಂದಲೇ ಭೂಗರದ ಮೂಗು ಶ್ವಾಸ ಗಾಳಿಗೆ ತೆರಳಿದರು ಹರಿಹರರು ದಿವಿಜರು ಆರಮರಿಲ್ಲದೆ ಹಾರಿದರು ಧ್ರುವ ಮಂಡಲಕ್ಕೆಂದ. ವೀರಕ್ಕೆ ಶಿಕ್ಷುವಿನ ಕಿಡಿಗಳು ತೀರಿಸಿದ ವೈಸುರರು ಪುರಗಳ ತೋರಿತು ಶ್ವಾಸದಲ್ಲಿ ಹೊಗೆ ಕಾಲ್ಮೇಘಂದದಲ್ಲಿ ಘೋರ ರಕ್ಕಸನಿವನು ಮಹಾಮಾರಿಯಲ್ಲದೆ ಅಸುರನಲ್ಲವು ಕಾರಣಿಕೆ ದೇವೇಂತು ಕಾದುವುದೆಂದ ಕಾದುವಳೆಂದರಜಹರರು. ಬೊಬ್ಬೆ ಇಕ್ಕಲು ದೇವಿ ಸಿಂಹವು ಬೆಬ್ಬಳಿಸಿದುದು ಆರು ಬಿದ್ದುದು ಬೊಬ್ಬೆಗೆಯು ಮಹಾಪ್ರಮಥಗಣ ದೇವತೆಗಳ ಪ್ರಾಣಗಳು ತಬ್ಬಿದವು. ಕಂಠದಲ್ಲಿ ಧೈರ್ಯದ ಲೊಬ್ಬಿಬ್ಬರಜ ಹರಿಹರರು ಎಳೆ ಗಬ್ಬಿ ಬಿಚ್ಚುತ್ತಲಿತ್ತು ಮಹಾಬ್ರಹ್ಮಾಂಡ ಕೇಳಂದ. ಸಾಂಬಜೈ ನಮಃ. ಪಾರ್ವತಿ ಶಿವಹರ ಮಹಾದೇವ ಅಂಬಾ ಭವಾನಿಯೇ ಜೈ. ರಾಜರಾಜೇಶ್ವರ ಮಾತಾ ಕಿ ಜೈ.
ಓಂ ನಮಃ ಶಿವಾಯ. ಶಾಂಭವಿ ಮಹಾಲಕ್ಷ್ಮಿ ರಾಜರಾಜೇಶ್ವರಿಯ ಪಾದಗಳಿಗೆ ಪಡಮುಟ್ಟು ಶ್ರೀಮಠದ ಪುಣ್ಯಪುರುಷರಿಗೆ ಮತ್ತು ಬನ್ನಿ ಮಹಾಂಕಾಳಿ ದೇವಿಗೆ ಶಿರಸಾಷ್ಟಾಂಗ ನಮಸ್ಕರಿಸುತ್ತಾ ಶರನ್ನವರಾತ್ರಿಯ ಆರನೇ ದಿನದ ದೇವಿ ಮಹಾತ್ಮೆಯ ಪುರಾಣದಲ್ಲಿ ಎಂಟನೇ ಅಧ್ಯಾಯಕ್ಕೆ ಪ್ರವೇಶ ಮಾಡುತ್ತಿದ್ದೇವೆ. ಈ ಅಧ್ಯಾಯದಲ್ಲಿ ತಾಯಿ ಶಾಂಭವಿ ಮಹಿಷಾಸುರನನ್ನು ಸಂಹಾರ ಮಾಡುತ್ತಾಳೆ. ಇಲ್ಲಿ ಮಹಿಷ ಎಂದರೆ ಅಹಂಕಾರ, ಮದ ಅಧಿಕವಾಗಿರುವಂತಹದ್ದು ಮತ್ತು ಅಧಿಕ ಪ್ರಸಂಗತನ, ಅಲ್ಲದೆ ಮನಸ್ಸಿನಲ್ಲಿ ಅಲ್ಲೋಲ ಕಲ್ಲೋಲ ಉಂಟು ಮಾಡುವಂತಹ ಮನೋಭಾವ ಇದು. ಇಂಥ ಗುಣವನ್ನು ಸಂಹರಿಸುತ್ತಾಳೆ ಮಹಾಲಕ್ಷ್ಮಿ. ಆಗ ಸುರರು ಹಾರೈಸಲ್ಕೆಯು, ಅಂದರೆ ದೇವತೆಗಳ ಪ್ರಾರ್ಥನೆಯ ಪ್ರಕಾರ ಪೃಥ್ವಿ ಭಾರವಾಗಿತ್ತು. ದುಷ್ಟರು ಇದ್ದರೆ ಭೂಮಿ ಮೇಲೆ ಭಾರವಾಗುತ್ತದೆ. ಹಾಗಾಗಿ ಆ ಭಾರವನ್ನು ಇಳಿಸಿದಳು ಎನ್ನುವುದಕ್ಕಾಗಿ ದೇವತೆಗಳು ಮಹಾಲಕ್ಷ್ಮಿಯನ್ನು ಪ್ರಾರ್ಥಿಸುತ್ತಾರೆ. ಭೂಮಿಯಲ್ಲಿ ಪಾಪ ಹೆಚ್ಚಾದಾಗ ಆ ಪಾಪವೇ ರಾಕ್ಷಸ ರೂಪ ತಾಳಿ ಜೀವ ಜಗತ್ತನ್ನು ಸಂಕ್ಷ ಸಂಕಷ್ಟಕ್ಕೆ ಗುರಿ ಮಾಡುತ್ತದೆ. ಆಗ ನಮ್ಮಲ್ಲಿರುವ ದೈವಿ ಗುಣಗಳು ಗುಣಗಳ ಪ್ರಾರ್ಥನೆಯಿಂದ ಅಂತಃಸತ್ವವನ್ನು ಹೆಚ್ಚಿಸಿಕೊಳ್ಳಬೇಕು. ಆ ಮೂಲಕ ಆ ದುಷ್ಟ ಮಹಿಷನ ಸಂಹಾರವಾಗುತ್ತದೆ ಎಂದು ಭಾವಿಸುತ್ತಾ ದೇವಿಯನ್ನು ಪ್ರಾರ್ಥಿಸಬೇಕೆನ್ನುವುದು ಇಂದಿನ ಅಧ್ಯಾಯದ ಸಾರಾಂಶ ಅನ್ನುವಂಥದ್ದು. ಮೂಲಕಥೆ ದೇವಿಯ ಮಹಾತ್ಮೆಗೆ ಬಂದರೆ, ನಿನ್ನೆ ಚಿಕ್ಷುಕ ಮತ್ತು ಬಿಡಾಲ ಸಂಹಾರವಾಯಿತು. ಅವರ ಸಂಹಾರ ದೇವಿ ಸಂಹರಿಸಿದಳು. ಅಂತಹ ಸಂಹಾರ ಆದ ನಂತರ ಅಲ್ಲಿ ಅನೇಕ ಜನ ರಕ್ಕಸರು, ಸೈನಿಕರು ಸತ್ತು ಬಿದ್ದಿದ್ರು. ಉಸುರಲೇನೈ ರಕ್ಕಸರ ಬಲ ಹಸಿದು ನಶಿಸಿ ಹೋಗಿತ್ತು. ಅಂತ ಒಂದು ಸರಣ ಸಂದರ್ಭದಲ್ಲಿ ರಣರಂಗದಲ್ಲಿ ಜೀವದಿಂದ ಇದ್ದವರು ಯಾರೂ ಇರಲಿಲ್ಲ. ಶಾಂಭವಿಯ ಅಸ್ತ್ರಗಳಿಗೆ ಬಲಿಯಾಗಿ ಸಾಕಷ್ಟು ಜನ ಸತ್ತು ಹೋಗಿದ್ದರು. ಉಳಿದಂತ ಕೆಲವರು ದಿಕ್ಕೆಟ್ಟು ಓಡತೊಡಗಿದರು. ಆಗ ನೋಡಿದನು ಮಹಿಷಾಸುರನು. ಮಹಿಷಾಸುರ ಬಂದ, ಅಲ್ಲಿ ಸತ್ತಿರ್ತಕ್ಕಂತಹ ಜನರನ್ನು ನೋಡಿದ ತನ್ನ ಸೈನಿಕರನ್ನ. ಬಲ ಸತ್ತಿತ್ತು, ಚಿಕ್ಷುರ ಸತ್ತಿದ್ದ, ಮಹಾಬಿಡಾಲ ಸತ್ತಿದ್ದ, ಎಲ್ಲರೂ ರೂಢಿಗೊರಗಲು ರೂಢಿಯಲ್ಲಿ ಭೂಮಿಗೆ ಅಲ್ಲಾಡಿಸ್ತವೆ, ಆ ನಂತರ ಬಾರಿಸ್ತವೆ. ಬಾಲವನ್ನು ಹೊಡೆದನು, ತೀಡಿದನು ಬಾಲವನ್ನು ಹೊಡೆದನು, ಆಡಲೇನು ಏನು ಹೇಳಲಿ, ಭೂಮಿಗೆ ಸಾಗರ ಕೂಡಿದವು ಮಂಚಿದವು ಧ್ರುವ ಮಂಡಲಕ್ಕೆ ಕೇಳಂದ. ಅವನ ಬಾಲದ ಬಡಿತಕ್ಕೆ ಇಡೀ ಸಾಗರಗಳು ಉಕ್ಕಿ ಹೋಗಿ ಆಕಾಶದವರೆಗೆ ಉಕ್ಕಿ ಹೋದವು, ಸಮುದ್ರಗಳು ಕುದ್ದು ಹೋದವು. ಎಲ್ಲಿವರೆಗೆ? ಧ್ರುವ ಮಂಡಲದವರೆಗೆ, ಅಂದ್ರೆ ಆಕಾಶದ ಎತ್ತರಕ್ಕೆ ಚಿಮ್ಮಿದವು. ಅಂತ ಒಂದು ಸಾಮರ್ಥ್ಯದಿಂದ, ಸಿಟ್ಟಿನಿಂದ ಮಹಿಷನು ಬಾಲವನ್ನು ತೀಡಿ ಹೊಡೆದ. ಬಾಲದಷ್ಟೇ ಈಗ ಹೇಳಿದ್ದು. ಕುರದ ಪೆಟ್ಟಿಗೆ, ಕುರ ಅಂದ್ರೆ ಪಾದಗಳು, ಗೊರಸು, ಕೋಣದ ಗೊರಸಿನ ಪೆಟ್ಟಿಗೆ ಭೂಮಿ ಬಿಚ್ಚಿತು, ಕುರದ ಪೆಟ್ಟಿಗೆ ಭೂಮಿ ಬಿಚ್ಚಿತು. ಭೂಮಿಯೆಲ್ಲ ಬಾಯಿಡುವಂತೆ ಆ ಕಾಲು ನೆಲಕ್ಕಿಡಿತು. ಮಹಿಷನ ಕಾಲು, ಕೋಣನ ಕಾಲು. ಶೃಂಗ ವಿದಾರಿ ವಿದಾರಿತಕ್ಕೆ ಧರೆ ಹಿರಿದು, ಅವನ ಕೋಡುಗಳು ಭೂಮಿಯನ್ನ ಛೇದಿಸಿದವು. ಹಾಗೆ ಮೇಲೆ ಕೆತ್ತಿ ಭೂಮಿಯನ್ನು ಚಿಡಿಚಾಪಿ ಎಂದಿದ್ದು ಸುತ್ತಿದನಂತೆ ಹೇಳ್ತಾನೆ. ಚಿಡಿಚಾಪಿ ಸುತ್ತಿದಂಗ ಭೂಮಿಯನ್ನು ಸುತ್ತಿದನಂತೆ. ಅವನ ಮೂಗಿನಿಂದ, ಮೂಗಿನ ಹೊಳ್ಳೆಗಳಿಂದ ಬಂದಿರತಕ್ಕಂಥ ಶ್ವಾಸ ಗಾಳಿಗೆ, ಬಿಸಿಗೆ ತೆರಳಿದರು ಹರಿಹರರು ದಿವಿಜರು, ಅರಮೆರಿಲ್ಲದೆ ಗುರಿಯಿಲ್ಲದೆ ಹಾರಿದರು ಧ್ರುವಮಂಡಲಕ್ಕೆ. ಆ ಮಹಿಷನ ಮೂಗಿನ ಹೊಳ್ಳೆಯಿಂದ ಬಂದ ಗಾಳಿಗೆ ದೇವತೆಗಳು ಮತ್ತು ಹರಿಹರರು ಸಹಿತ ಹಾರಿದರು ಧ್ರುವಮಂಡಲಕ್ಕೆ. ಗಾಳಿಗೆ ಹಾರಿ ಹೋದ್ರು. ಅಷ್ಟು ಭಯಂಕರವಾಗಿರ್ತಕ್ಕಂಥ ಶಕ್ತಿಯಿಂದ ಮಹಿಷ ಆ ರಣರಂಗಕ್ಕೆ ಪ್ರವೇಶ ಕೊಡ್ತಾನೆ. ವೀರ ಕೇಳ್ ಅಂತ ನನ್ನ ನಂದೀಶನಿಗೆ ಶಿವ ಹೇಳ್ತಾನೆ, ವೀರ ಕೇಳ್, ಚಕ್ಷುವಿನ ಕಿಡಿಗಳು. ಇಷ್ಟೊತ್ತು ಬಾಲ ಆಯಿತು, ಗೊರಸಿಂದಾಯಿತು, ಕೋಡಿನದಾಯಿತು, ಮೂಗಿನ ಶ್ವಾಸದಾಯಿತು. ಈಗ ವೀರ ಕೇಳ್ ಚಕ್ಷುವಿನ ಕಿಡಿಗಳು, ಕಣ್ಣಿನ ಕಿಡಿಗಳು ತೀರಿಸಿದ ವೈ ಸುರರ ಪುರಗಳು, ದೇವತೆಗಳ ಮನೆಗಳು ಊರುಗಳು ಸುಟ್ಟು ಹೋದವು. ಶ್ವಾಸದಲ್ಲಿ ಹೊಗೆ, ಆ ಹೊಗೆ ಬಂತು ಇಡೀ ಪ್ರಪಂಚ ಮುಳುಗಿ ಹೋಗುವಂಥ ಕತ್ತಲಾವರಿಸುವಂಥ ಕತ್ತಲಿನಿಂದ ಕೂಡಿತ್ತು. ಇವನು ಮಹಾಮಾರಿಯಲ್ಲದೆ ಅಸುರನಲ್ಲ, ರಾಕ್ಷಸನಲ್ಲ, ದೇವಿ ಕಾಪಾಡುತ್ತಳೋ ಇಲ್ಲೋ ಅಂತೇಳಿ ಹರಿಹರರು ದೇವತೆಗಳು ಬೆಚ್ಚಿ ಬಿದ್ದರು. ಆಗ ಬೊಬ್ಬೆ ಇಕ್ಕಲು ಬಹಳ ಹಂತ ಹಂತವಾಗಿ ನೋಡಬೇಕು ನಾವು. ಮಹಿಷನ ಬಾಲ ಒಂದು ರೀತಿ, ಗೊರಸಿನದೊಂದು ರೀತಿ, ಕೋಡಿನದು ಒಂದು ರೀತಿ, ಮೂಗಿನ ಶ್ವಾಸ ಒಂದು ರೀತಿ, ಕಣ್ಣಿನ ಕಿಡಿ ಒಂದು ರೀತಿ. ಈಗ ಬೊಬ್ಬೆ ಹೇಳ್ತಾನೆ ಮತ್ತೆ. ಬೊಬ್ಬೆ ಇಕ್ಕಲು ದೇವಿ ಸಿಂಹವು ಬೀಳಿಸಿದುದು. ಅವನು ಕೇಕ್ ಹಾಕಿದ ತಕ್ಷಣ ಈ ಸಿಂಹ ಎಗ್ಗಿರಿ ಬಿತ್ತಾನೆ, ಹಾರಿ ಬಿದ್ದಿದ್ದು ಬೊಬ್ಬೆಗೆಯು. ಮಹಾಪ್ರಮಥಗಣ ದೇವತೆಗಳು ಪ್ರಾಣಗಳು ತಬ್ಬಿದವು ಕಂಠದಲ್ಲಿ. ಎಲ್ಲರ ಜೀವ ಇನ್ನೇನಪ್ಪಾ, ಜೀವ ಕಂಠಕ್ಕೆ ಬಂದ್ಬಿಡ್ತು, ಇನ್ನೇನ್ ಸಾಯ್ತೀವಿ ಅನ್ನಂಗ ಕೈ ಗಟ್ಟಿ ಹಿಡ್ಕೊಂಡ್ರು ಕಂಠದ ಧೈರ್ಯದಲ್ಲಿ ಎಲ್ಲರೂ. ಆದ್ರೆ ಇಬ್ಬರು ಅಜ ಹರಿಹರರು ಬ್ರಹ್ಮ ವಿಷ್ಣು ಮಹೇಶ್ವರ ಮಾತ್ರ ಕೈ ಬಿದ್ದಿಲ್ಲ. ಇಳೆಗಬ್ಬ ಬಿಚ್ಚಿತ್ತು, ಇಡೀ ಭೂಮಿ ಬಾಯಿ ತೆಗೆದಿತ್ತು. ಈ ಪ್ರಕಾರ ಮಹಿಷನ ಯುದ್ಧಕ್ಕೆ ಆರಂಭಿಸಿ ಬರಲಿಕ್ಕೆ ಆರಂಭ ಮಾಡಿದ. ಇಲ್ಲಿ ಈ ಯುದ್ಧದ ರಣರಂಗಕ್ಕೆ ಅನ್ನುವಂಥದ್ದನ್ನ ಮುಂದಿನ ಪದ್ಯದಲ್ಲಿ ಗವ ಗವಾಯಿಗಳ ಪಠಣ ನಂತರ ನೋಡೋಣ.